ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ Harithasa Guruji ಮಾಡುವ ನಮಸ್ಕಾರಗಳು. ಅಷ್ಟಮ ಶನಿಯ ಅಷ್ಟಮ ಸಮಸ್ಯೆಗಳು, ಅಷ್ಟಮ ಪರಿಹಾರಗಳು ಹಾಗೂ ಈ ಒಂದು ಸಮಯದಲ್ಲಿ ಅಷ್ಟಮ ಶನಿಯ ಪ್ರಭಾವದ ಸಮಸ್ಯೆಗಳು ಆಲ್ರೆಡಿ ನಾವು ಎರಡನ್ನ ತಿಳ್ಕೊಂಡಿದ್ದೀವಿ. ಸೊ ಒಂದು ಆರ್ಥಿಕ ಸಮಸ್ಯೆ, ಎರಡನೇದು ಆರೋಗ್ಯದ ಸಮಸ್ಯೆ. ಅಷ್ಟಮ ಸಮಸ್ಯೆಗಳಲ್ಲಿ ಎರಡನ್ನ ವಿವರಣೆಯಾಗಿ ತಿಳಿದುಕೊಂಡಿದ್ವಿ. ಈಗ ಮುಂದೆ ಉಳಿದಿರತಕ್ಕಂತಹ ಆರು ಸಮಸ್ಯೆಗಳು ಯಾವುವು ಮತ್ತು ಎಂಟು ಪರಿಹಾರಗಳು ಯಾವುವು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಒಂದು ಸಂಕ್ಷಿಪ್ತವಾಗಿ ಹಳೆಯ ಒಂದು ವಿಡಿಯೋದಲ್ಲಿ ಹೇಳೋದಾದರೆ, ಶನಿ ಅಷ್ಟಮ ಅಂದರೆ ಎಂಟು, ಎಂಟನೆಯ ಸ್ಥಾನದಲ್ಲಿ ಶನಿ ಸಂಚಾರ ಮಾಡ್ತಾ ಇರುವಂಥ ರಾಶಿ ಈಗ ಸದ್ಯಕ್ಕೆ ಈ ವರ್ಷ ಸಿಂಹರಾಶಿಯವರಿಗಿದೆ. ಅಂದರೆ ಎರಡೂವರೆ ವರ್ಷಗಳ ಕಾಲ ಇರುತ್ತೆ. ಇದೇ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತೊಂಬತ್ತನೇ ತಾರೀಕಿನಿಂದ ಜೂನ್ ಮೂರು ಎರಡು ಸಾವಿರದ ಇಪ್ಪತ್ತೇಳರವರೆಗೂ ಸಿಂಹರಾಶಿಯವರಿಗೆ ಅಷ್ಟಮ ಶನಿ ನಡೀತಾ ಇದೆ. ಈ ಅಷ್ಟಮ ಅಂದರೆ ಎಂಟನೇ ಸ್ಥಾನದಲ್ಲಿ ಇರೋದೇ ಈ ಅಷ್ಟಮ ಶನಿ. ಅಂದರೆ ಇಲ್ಲಿ ಸಿಂಹರಾಶಿಯವರಿಗೆ ಸಿಂಹದಿಂದ ಮೀನರಾಶಿಗೆ ಹೋಗೋದು ಎಂಟು ಮನೆಗಳು ಬರುತ್ತೆ. ಅಂದರೆ ಇಲ್ಲಿ ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನು, ಮಕರ, ಕುಂಭ, ಮೀನ. ಈ ಒಂದು ಮೀನ ಮನೆಗೆ ಬರಬೇಕಾದ್ರೆ ಎಂಟು ಮನೆಗಳನ್ನು ತಲುಪುವಂಥದ್ದಾಗತ್ತೆ. ಅಂದರೆ ನಿಮ್ಮ ರಾಶಿಯಿಂದ ಮೀನ ರಾಶಿ ಎಂಟನೇ ಮನೆ. ಸೊ ಈ ಎಂಟನೇ ಮನೆಯಲ್ಲಿ ಶನಿ ಮಹಾರಾಜರು ಕೂತಿರೋದ್ರಿಂದ ನಿಮಗೆ ಈ ಅಷ್ಟಮ ಶನಿ ಬಂದಿದೆ. ಈ ಅಷ್ಟಮ ಶನಿಯಿಂದ ಅಷ್ಟ ಸಮಸ್ಯೆಗಳಲ್ಲಿ ಎರಡು ಸಮಸ್ಯೆಗಳು ತಿಳಿದುಕೊಂಡದಾಗಿದೆ. ಒಂದು ಆರ್ಥಿಕ, ಇನ್ನೊಂದು ಆರೋಗ್ಯ. ಇನ್ನು ಮುಂದಿನ ಸಮಸ್ಯೆ ಈಗ ತಿಳಿದುಕೊಳ್ಳೋಣ ಬನ್ನಿ. ಸೊ ಇಲ್ಲಿ ಮೂರನೆಯ ಸಮಸ್ಯೆ ಅಂತ ಹೇಳೋದಾದರೆ ಅಷ್ಟಮ ಶನಿಯಲ್ಲಿ ಮೂರನೆಯ ಸಮಸ್ಯೆ ಅದು ಕೌಟುಂಬಿಕ ಸಮಸ್ಯೆ. ಫ್ಯಾಮ್ಲಿ ಸಬ್ಜೆಕ್ಟ್ ಅಂತಿರೋ, ಫ್ಯಾಮ್ಲಿ ಪ್ರಾಬ್ಲಮ್ ಅಂತಿರೋ ಅದು ಪ್ರಾರಂಭ ಆಗುತ್ತೆ. ಅಂದರೆ ಇಲ್ಲಿ ನಿಮ್ಮ ಬಗ್ಗೆ ಕುಟುಂಬದ ಸದಸ್ಯರಲ್ಲಿ ಅನುಮಾನ ಜಾಸ್ತಿ ಬಿಟ್ಕೊಳ್ಳುತ್ತೆ, ಮನಸ್ತಾಪ ಜಾಸ್ತಿ ಬರುತ್ತೆ. ಒಂದು ರೀತಿಯಲ್ಲಿ ನಿಮ್ಮ ಮಾತಿಗೆ ಗೌರವ ಸಿಗೋದಿಲ್ಲ, ನಿಮ್ಮನ್ನು ಅವರು ಬಿಟ್ಟು ಬೇರೆ ಕೆಲಸಗಳನ್ನು ಮಾಡ್ತಾ ಇರ್ತಾರೆ, ಅಥವಾ ನಿಮ್ಮ ಒಂದು ಪ್ರಮುಖ ಕಾರ್ಯಕ್ಕೆ ಅವರನ್ನು ಗೈರು ಮಾಡುವಂಗೆ ಮಾಡ್ತಾರೆ, ಅಥವಾ ಏನೇನೋ ನಾನಾ ರೀತಿಯಲ್ಲಿ ನಡೀತಾನೆ ಇರುತ್ತೆ ಕುಟುಂಬ ಸದಸ್ಯರ ಜೊತೆ ನಿಮ್ಮ ಅವರ ಸಂಬಂಧ. ಅಂದರೆ ಇಲ್ಲಿ ಜಗಳ, ಅಸಮಾಧಾನ, ಮನಸ್ತಾಪ ತುಂಬ ತುಂಬಿಕೊಂಡ್ಬಿಟ್ಟಿರುತ್ತೆ ನಿಮಗೂ ಅವ್ರ ಮಧ್ಯೆ. ಏನೂ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಿಮ್ಮದಂತೂ ಮಾತು ಹಿಡಿತಾನೇ ಇರೋದಿಲ್ಲ. ತುಂಬ ಕೆಟ್ಟ ಕೆಟ್ಟ ಪದಗಳನ್ನು ಬೈತೀರ. ಅದರಲ್ಲೂ ಸಿಂಹರಾಶಿಯವರಂದರೆ ತುಂಬ ಕೆಟ್ಟ ಕೆಟ್ಟ ಪದಗಳು ನಿಮ್ಮ ತಲೆಯಲ್ಲಿ ಹೇಗೆ ತುಂಬಿಕೊಂಡಿದೆ ಅಂತಲೂ ನಿಮ್ಗೆ ಗೊತ್ತಾಗೋದಿಲ್ಲ. ಅಷ್ಟು ಕೆಟ್ಟ ಕೆಟ್ಟ ಪದಗಳನ್ನು ಈ ಸಿಂಹರಾಶಿಯವರು ಯೂಸ್ ಮಾಡುವಂಥದ್ದಾಗುತ್ತೆ ಈ ಒಂದು ಅಷ್ಟಮ ಶನಿಯ ಪ್ರಭಾವದಿಂದ ಅಂತಲೇ ಹೇಳ್ಬೋದು. ಇದರಿಂದ ಏನಾಗುತ್ತೆ, ಎದುರಾಳಿಗೆ ಮನ ಒಂಥರ ಮನಸ್ಸು ಎಲ್ಲೋ ಬೇಜಾರಾಗೋಗುತ್ತೆ. ಈ ಪಾರ್ಟಿ ಇದ್ರೆ ನಾನು ಇದು ಯಾಕೆ ಬೈಸ್ಕೊಂಡೆ, ಇವನಿದ್ರೆ ದೂರ ಇದ್ಬಿಟ್ರೆ ಒಳ್ಳೇದಲ್ಲ ಅಂತೇಳಿ ಅವ್ರೇನೋ ಆಗ್ಬಿಡ್ತಾರೆ, ದೂರ ಸರಿದ್ಬಿಡ್ತಾರೆ. ನಿಮ್ಮ ಸಂಬಂಧ ದೂರ ಆಗೋಗ್ಬಿಡುತ್ತೆ. ಆ ಮನಸ್ತಾಪದಿಂದ ನಿಮ್ಮ ಸಂಬಂಧಕ್ಕೆ ಗ್ಯಾಪ್ ಬಂದ್ಬಿಡುತ್ತೆ. ನೀವು ಏಕಾಂಗಿ ಆಗೋಗ್ಬಿಡ್ತೀರಾ. ಕೆಲವೊಮ್ಮೆ ಯಾರೂ ನಿಮ್ಮ ಸಹಾಯಕ್ಕೆ ಬರೋದಿಲ್ಲ. ಏನಾದರೂ ಕೇಳಿಕೋದ್ರೆ ಅವತ್ತು ಮಾತಾಡಿದ್ಯಾ ದೊಡ್ಡದಾಗಿ, ಈಗೇನಾಯಿತು ಮಾಡ್ಕೊ ಹೋಗು ಅಂತ ಹೇಳ್ತಾರೆ. ಅಂದರೆ ನಾವು ಸಹಾಯಕ್ಕೂ ಹೋಗೋಕ್ಕಿಂತ ಮುಂಚೆ ನಮ್ಮನ್ನು ವ್ಯಂಗ್ಯವಾಗಿ ಕಾಣುವಂಥದ್ದಾಗುತ್ತೆ. ನಮ್ಮ ಮುಖ ಚೆಹರೆ ನೋಡಿ ನಮ್ಮನ್ನು ಅಪಹಾಸ್ಯ ಮಾಡುವಂಥದ್ದಾಗುತ್ತೆ. ನಮ್ಮನ್ನು ಅವರು ಯಾವುದಕ್ಕೂ ಕಡೆಗಣನೆಗೆ ತಗೊಳ್ಳೋದೇ ಇಲ್ಲ. ಒಂಥರ ಏನೋ ನಮ್ಮನ್ನು ದೂರ ಸರಿಸ್ಬಿಡ್ತಾರೆ. ಏ ನಿನ್ಗೆ ಗೊತ್ತಾಗೋದಿಲ್ಲ ಹೋಗು ಅಂತಾರೆ. ನಮ್ಮ ವಯಸ್ಸಿಗೂ ಮರ್ಯಾದೆ ಕೊಡಲ್ಲ, ಅಥವಾ ನಮ್ಮ ಬುದ್ಧಿಗೂ ಮರ್ಯಾದೆ ಕೊಡಲ್ಲ, ಅಥವಾ ನನ್ನ ಒಂದು ವೃತ್ತಿಗೂ ಮರ್ಯಾದೆ ಕೊಡಲ್ಲ. ಅಂದರೆ ಅಷ್ಟು ಕಠೋರವಾಗಿ ನಡ್ಕೊಂಡ್ಬಿಡ್ತಾರೆ ಕುಟುಂಬದ ಸದಸ್ಯರು. ನಮ್ಮನ್ನು ಯಾವುದಕ್ಕೂ ಅವರು ಮಾನ್ಯತೆಯೇ ಮಾಡೋದಿಲ್ಲ. ಒಂಥರ ಏನೋ ವೇಸ್ಟ್ ಫೀಸ್ ಟೈಪ್ ಆಗಿ ಹೋಗ್ಬಿಡ್ತೀವಿ. ವೇಸ್ಟ್ ಅಂತಲೇ ತಿಳ್ಕೊಳ್ಳಿ. ಆ ರೀತಿಯಲ್ಲಿ ಪದ ಯೂಸ್ ಮಾಡಬಾರ್ದು, ಬಟ್ ನೀವು ಇದಕ್ಕಿಂತ ಬೇಡದೇ ಇರೋ ಪದನ ನೀವು ಯೂಸ್ ಮಾಡ್ತಿದ್ದೀರಾ ಅಂತ ಮಾನಸಿಕತೆಗೆ ಗುರಿಯಾಗ್ಬಿಡ್ತೀರಾ. ಅಂದರೆ ಅಷ್ಟು ಕೇವಲವಾಗಿ ನಡ್ಕೊಳ್ತಾರೆ ಈ ಒಂದು ಸಮಯದಲ್ಲಿ ನಮ್ಮ ಕುಟುಂಬ ಸದಸ್ಯರು. ಇದಕ್ಕೆಲ್ಲ ಕಾರಣ ಅಂದರೆ ಈ ಅಷ್ಟಮ ಶನಿಯಲ್ಲಿ ಮೂರನೇ ಪಾಯಿಂಟ್ ನಾವು ಮಾಡಿರ್ತಕ್ಕಂಥದ್ದೇ ಈ ಕುಟುಂಬ ಮನಸ್ತಾಪ, ಕುಟುಂಬದ ಸಮಸ್ಯೆ ಅಥವಾ ಕೌಟುಂಬಿಕ ಸಮಸ್ಯೆ. ಮೊದಲನೆಯದು ಆರ್ಥಿಕ, ಎರಡನೆಯದು ಆರೋಗ್ಯ, ಮೂರನೆಯದು ಕೌಟುಂಬಿಕ ಸಮಸ್ಯೆ. ಯಾಕಾಗುತ್ತೆ ಅಂತ ಹೇಳಿದ್ರೆ ಅಷ್ಟಮ. ಏಕೆಂದರೆ ಇದು ಅಷ್ಟಮ ಅಂದರೆ ಒಂಥರ ಈ ಸಾಡೆ ಸಾತ್ ಶನಿ ಆ ಒಂದು ರೀತಿ ಇರುತ್ತೆ, ಈ ಅಷ್ಟಮ ಸಮಸ್ಯೆ ಒಂದು ರೀತಿ ಇರುತ್ತೆ. ಇಲ್ಲಿ ಮನಸ್ತಾಪ ಅಂತ ಹೇಳಿದರೆ ಹೇಗಂತಂದರೆ ನಮ್ಮದೇ ಆದಂಥ ಒಂದಿಷ್ಟು ತಪ್ಪುಗಳಿಂದ ಕೂಡಿರುತ್ತೆ ಅಂತಲೂ ಹೇಳ್ಬೋದು. ಅಂದರೆ ಅಷ್ಟು ತಪ್ಪೇನು ನಾವು ಮಾಡಿರಲ್ಲ, ಬಟ್ ಆ ತಪ್ಪಕ್ಕೆ ಬಲವಾದ ಕಾರಣ ನಾವು ಅಂತ ಅವ್ರಿಗೆ ಗೊತ್ತಾಗ್ಬಿಡುತ್ತೆ. ಈಗ ಕೆಲವರು ಪರದೆಗೆ ಪೀಚೆ ಕೆಲಸ ಮಾಡ್ತಾ ಇರ್ತಾರೆ, ಆದರೆ ಇಲ್ಲಿ ಪರದೆನೇ ತೆಗೆದ್ಬಿಟ್ರೆ ಏನಾಗುತ್ತೆ, ಎಲ್ಲರಿಗೂ ಗೊತ್ತಾಗುತ್ತೆ ತಾನೆ. ಆ ರೀತಿಯಲ್ಲಿ ನಮ್ಮ ತಪ್ಪುಗಳೇನಾಗೋಗ್ಬಿಡುತ್ತೆ ಕುಟುಂಬದ ಸದಸ್ಯರಿಗೆ ಗೊತ್ತಾಗ್ಬಿಡ್ತದೆ. ನಾವು ಅವ್ರಿಗೆ ಗೊತ್ತಿಲ್ಲದಂಗೆ ಕೆಲವೊಂದಿಷ್ಟು ಕೆಲಸಗಳನ್ನು ಮಾಡಿಬಿಟ್ಟಿರ್ತೀವಿ. ಅದು ಎಲ್ಲೋ ಅವರಿಗೆ ಈ ಶನಿ ಡಿಸ್ಪ್ಲೇ ಮಾಡಿಬಿಡ್ತಾರೆ, ನೋಡೋ ನೀ ಹೆಂಗಿದ್ದಾನೆ ಅವನು ಅಂತ.
ಅವಾಗೇನಾಗುತ್ತೆ ಅವರಿಗೆ, ಇವ್ನು ಹಿಂಗಿದಾನ, ಅಯ್ಯಪ್ಪ ಕಂಡಿದ್ದೇ ಇಲ್ಲ ಅಂಥೇಳಿ ನಿಮ್ಮನ್ನು ಡಿಸ್ಟೆನ್ಸ್ ಮೇಂಟೈನ್ ಮಾಡ್ದಂಗೆ ಆಗೋಗ್ಬಿಡುತ್ತೆ. ಸೊ ಹೀಗಾಗಿ ಈ ಕೌಟುಂಬಿಕ ಸಮಸ್ಯೆ, ಅಣ್ಣ ತಮ್ಮ, ಅಕ್ಕ ತಂಗಿ, ಅಪ್ಪ ಅಮ್ಮ, ಅಣ್ಣ ತಮ್ಮ, ಅಥವಾ ದೂರದ ಸಂಬಂಧಿ, ಹತ್ತಿರದ ಸಂಬಂಧಿ ಎಲ್ಲರ ಜೊತೆ ಹುಳಿ ಹಿಂಡ್ಕೊಂಡು ಬಿಡ್ತೀರಾ, ಮನಸ್ತಾಪದಿಂದ ದೂರ ಆಗ್ಬಿಡ್ತೀರಾ, ನೀ ಕೊಡೇನಾ ಬಿಡಿ ಅನ್ನೋಂಗೆ ಕೈ ಕೈ ಮಿಲಾಯಿಸ್ತೀರಾ, ಕೆಟ್ಟ ಕೆಟ್ಟ ಪದಗಳನ್ನು ಉಪಯೋಗ ಮಾಡ್ತೀರಾ, ನಿಮ್ಮನ್ನು ಕಂಡ್ರೆ ಅವ್ರಿಗಾಗೋದಿಲ್ಲ, ಅವ್ರನ್ನ ಕಂಡ್ರೆ ನಿಮಗಾಗೋದಿಲ್ಲ. ಈ ರೀತಿಯ ನಾನಾ ರೀತಿಯ ಆಸ್ತಿ ವಿಚಾರಗಳಾಗಿ, ಆರ್ಥಿಕ ವಿಷಯಗಳಾಗಿ, ವೈಯಕ್ತಿಕ ವಿಷಯಗಳಾಗಿ, ಕೌಟುಂಬಿಕ ವಿಷಯಗಳಿಗಾಗಿ ಸುಮ್ಮನೆ ಜಗಳಾಡ್ತೀರ, ಜಗಳ ತಂದು ಇಡ್ತಾನೆ ಅಂತಲೇ ತಿಳ್ಕೊಳ್ಳಿ. ಸೊ ಇದರಿಂದ ನೀವು ಏಕಾಂಗಿ ಆಗ್ಬಿಡ್ತೀರ, ನಿಮ್ಮನ್ನು ಕಂಡ್ರೆ ಯಾರು ಆಗೋದಿಲ್ಲ ಅಷ್ಟೆ. ಇದು ಮೂರನೇ ಸಮಸ್ಯೆ. ಇನ್ನು ನಾಲ್ಕನೇ ಸಮಸ್ಯೆ ಬರುವಂತ ಬರೋದಾದರೆ ಅಗೇನ್ ಮತ್ತೆ ಫ್ಯಾಮಿಲಿ ವಿಷಯ, ಗಂಡ ಹೆಂಡತಿ. ಇಲ್ಲಿ ಇದು ಇಂಪಾರ್ಟೆಂಟ್. ನಾಲ್ಕನೇದಲ್ಲಿ ತುಂಬ ಇಂಪಾರ್ಟೆಂಟ್. ಯಾರು ಹೊಸದಾಗಿ ಮದುವೆ ಆಗಿರ್ತಾರೆ ನೋಡಿ, ಅದ್ರಾಗ ಅಷ್ಟಮ ಶನಿ ಪ್ರಾರಂಭ ಆಯಿತು ಅಂದರೆ ಇನ್ನೇನವರು ಬಿಸಿ ಬಿಸಿ ಈ ರವೆ ಬಿಸಿ ಮಾಡ್ತಾ ಇರ್ತಾರೆ, ಆ ರೀತಿ ಎಲ್ಲರೂ ಬರ್ತಾರೆ, ಹಿಂಗೆ ಕೈ ಆಡಿಸ್ತಾರೆ, ರವೆ ಬಿಸಿ ಮಾಡ್ತಾನೆ ಇರ್ತಾರೆ. ಅಂದರೆ ನಿಮ್ಮನ್ನು ಹೊಡಿತಾನೆ ಇರ್ತಾರೆ ಅವರು. ಈ ಕಬ್ಬಣ ಕಾದಾಗೆ ಹೊಡಿಬೇಕು ಅಂತ ಇರ್ತಾರಲ್ಲ, ಹಾಗೆ ನಿಮ್ಗೀಗ ಸರಿಯಾದ ಸಮಯ ಅಂತೆ ಬಾರಿಸ್ತಾನೆ ಇರ್ತಾರೆ ಬಂದವರೆಲ್ಲ. ನೀವು ಹೊಸ್ದಾಗಿ ಮದುವೆ ಆದವರು, ಗಂಡ ಹೆಂಡತಿ ಮದುವೆ ಆಗಿರ್ತೀರ, ಇನ್ನೇನು ನಿಮ್ಗಂದರೆ ರೀಸೆಂಟಾಗಿ ನೀವು ಏಪ್ರಿಲಲ್ಲೋ ಅಥವಾ ಫೆಬ್ರವರಿಯಲ್ಲೋ ಜನವರಿಯಲ್ಲೋ ಮದುವೆ ಮಾಡ್ಕೊಂಡಿರ್ತೀರ ಅಂದ್ಕೊಳ್ಳಿ. ಈಗ ಅಷ್ಟಮ ಶನಿ ನಡೀತಾ ಇದೆ, ಅದು ಹೆಣ್ಣಿರಲಿ ಗಂಡಿರಲಿ. ಸೊ ನಿಮಗೇನಾಗುತ್ತೆ, ಪ್ರತಿಯೊಬ್ಬರು ಬರೋರು ನಿಮ್ಮ ಒಂದು ಏನಂತೀರ, ಏನೋ ಒಂದು ತಪ್ಪಾಗಿರುತ್ತೆ, ಆ ತಪ್ಪನ್ನೇ ಹೈಲೈಟ್ ಮಾಡಿ ಏನೋ ವ್ಯಂಗ್ಯವಾಗಿ ಮಾತಾಡಿ ಹೋಗ್ಬಿಡೋದು. ಏ ನಿನ್ನ ಗಂಡಮ್ಮ ಏನು ತಪ್ಪು ಮಾಡಿದಾನೆ, ಬೇಜಾರಾಗೋಗ್ಬಿಡುತ್ತೆ, ನಿನಗೆ ಹೇಳ್ಬಾರ್ದಮ್ಮ ಅದು ಅಂತ ಹೇಳಿ ಸುಮ್ಮನೆ ಹುಳ ಬಿಟ್ಟು ಹೋಗ್ಬಿಡ್ತಾರೆ. ಆ ಹೆಂಡ್ತಿ ಏನು ಮಾಡಿದಾನೆ ನನ್ನ ಗಂಡ ಅಂತದು, ಏನು ನನ್ಗೆ ಗೊತ್ತಾಯ್ತು ಬಿಡ್ರಿ, ನೀವು ಏನೋ ಮಾಡಿದ್ದೀರಾ, ಅವ್ರು ನೋಡಿ ಅಂಕಲ್ ಎಷ್ಟು ಬೇಜಾರು ಮಾಡ್ಕೊಂಡು ಹೋದ್ರು ನಿಮ್ಮ ಬಗ್ಗೆ, ಏನೋ ಹೇಳ್ಬಿಟ್ರು. ಹಾಂ ಅಂಕಲ ನಿಮಗೆ ಶಾಕು, ಏನು ಹೇಳಿದೆ? ಅದು ಏನು ಹೇಳಲಿಲ್ಲ, ನಿನ್ನ ಬೇಡ ಬೇಡಮ್ಮ ನಿಂಗೆ ಹೇಳ್ಬಾರ್ದು ಅಂತ ಸುಮ್ಮನೆ ಹೊರ್ಟೋಗ್ಬಿಟ್ರು. ಆವಾಗ ಹೆಂಡ್ತಿಗೆ ಅವ್ರ ಬಗ್ಗೆ ನಂಬಿಕೆ ಇದೆ, ನಿಮ್ಮ ಬಗ್ಗೆ ನಂಬಿಕೆ ಇಲ್ಲ. ಅಂದರೆ ಶನಿ ಏನು ಮಾಡ್ಬಿಡ್ತಾನೆ, ಕೆಲವ್ರ ಮುಖಾಂತರ ಹುಳ ಬಿಟ್ಟು ಹೋಗ್ಬಿಡ್ತಾನೆ. ನೀವು ಚೆನ್ನಾಗೇ ಇದ್ರಿ ಜನವರಿ ಫೆಬ್ರವರಿ ಮಾರ್ಚ್ವರೆಗೂ ಚೆನ್ನಾಗಿದ್ರಿ, ಈಗ ಇತ್ತೀಚೆಗೆ ಏನಾಯಿತು, ಯಾರೋ ಹೇಳಿದ ವಿಷಯ ಹೆಂಡ್ತಿ ನಮಗೆ ಬಿಟ್ಲು, ನಿಮ್ಮ ಬಗ್ಗೆ ಸ್ವಲ್ಪ ಅಪನಂಬಿಕೆ ಅನುಮಾನ ಏನೋ ಉಟ್ಕೊಂಡ್ಬಿಡ್ತು. ಸೊ ಇಲ್ಲಿ ನಿಮ್ಮಿಬ್ಬರ ಬಗ್ಗೆ ಒಂದಿಷ್ಟು ಎಲ್ಲ ಆ ಕಡೆ ಈ ಕಡೆ ನಡೀತಾನೆ ಇರುತ್ತೆ. ಈ ರೀತಿ ಒಂದಿಷ್ಟು ಸಮಸ್ಯೆಗಳು ಗಂಡ ಹೆಂಡತಿಯಲ್ಲಿ ಬರುತ್ತೆ. ಇದರಲ್ಲಿ ಆರ್ಥಿಕ ಆಗಿರ್ಬೋದು, ಕೌಟುಂಬಿಕ ಆಗಿರ್ಬೋದು, ಮಕ್ಕಳ ಬಗ್ಗೆ ಆಗಿರ್ಬೋದು, ನಿಮ್ಮ ಒಂದು ಕಾರ್ಯ ಚಟುವಟಿಕೆಗಳ ಬಗ್ಗೆ ಆಗಿರ್ಬೋದು, ಉದ್ಯೋಗದ ಬಗ್ಗೆ ಆಗಿರ್ಬೋದು, ವ್ಯಾಪಾರದ ಬಗ್ಗೆ ಆಗಿರ್ಬೋದು, ಅಥವಾ ಇನ್ನಿತರ ವೈಯಕ್ತಿಕ ನಿಮ್ಮದೇ ಆದಂಥ ಇಂಟರ್ನಲ್ ವಿಷಯಗಳಿರುತ್ತಲ್ಲ, ಅದು ಇಬ್ಬರ ಮಧ್ಯದಲ್ಲಿ ತಾರತಮ್ಯ ಬಂದ್ಬಿಡುತ್ತೆ. ಒಂಥರ ಅಂಡರ್ಸ್ಟ್ಯಾಂಡಿಂಗ್ ಇರೋದಿಲ್ಲ ಗಂಡ ಹೆಂಡತಿ ಮಧ್ಯೆ. ಎಲ್ಲೋ ದಿನ ಬೆಳಗಾದ ತಕ್ಷಣ ಜಗಳ, ರಾತ್ರಿ ಮಲಗೋವರೆಗೂ ಜಗಳ ನಿಮ್ದು.
ಸೊ ಶನಿ ಏನು ಮಾಡ್ಬಿಡ್ತಾನೆ, ನಿಮ್ಮಿಬ್ಬರಲ್ಲಿ ಒಂದಿಷ್ಟು ಮಾತಾಡದೇ ಇರುವಂಥ ಸ್ಟೇಜು ತಂದಿಡ್ತಾನೆ. ಮರುದಿನ ಮತ್ತೆ ಎದ್ದ ತಕ್ಷಣ ಸ್ಟಾರ್ಟ್ ಸುಪ್ರಭಾತ. ಇದು ಸ್ವಲ್ಪ ನಿಮಗೆ ಅತಿರೇಕ ಅನಿಸ್ಬಿಡುತ್ತೆ ಕೆಲವೊಮ್ಮೆ. ಯಾಕಪ್ಪ ನನಗೆ ಹಿಂಗೆ ಹೊಸ್ದಾಗಿ ಮದುವೆ ಆದ್ರೂ ಈ ರೀತಿ. ಇನ್ನು ಹಳುಬರದು ತೊಗೊಳೋದಾದರೆ ಅಂದರೆ ತುಂಬ ಹತ್ತು ವರ್ಷ, ಐದು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷ ಅವ್ರದ್ದು ಯಾವ ರೀತಿ ಇರುತ್ತೆ ಅಂದರೆ, ನೀನು ಮದುವೆ ಮಾಡ್ಕೊಂಡು ನಾನು ಕೆಟ್ಬಿಟ್ಟೆ ಹಾಗೆ ಹೀಗೆ ಅಂತ ಹೆಂಡ್ತಿ ಇವನು ಅಯ್ಯೋ ಹೌದು ಗೊತ್ತಾಯ್ತು ಬಿಡಪ್ಪ, ನಿನ್ನ ಮದುವೆ ಮಾಡ್ಕೊಂಡು ನಾನು ನನ್ನ ಫ್ರೀಡಮ್ ಕಳ್ಕೊಂಡೆ ಅಂತ ಗಂಡ, ಈ ರೀತಿ ಅವ್ರದ್ದು ಬೇರೆ ರೀತಿ ವರ್ಷನ, ಹೊಸ್ದಾಗಿ ಮದುವೆ ಆದವ್ರದ್ದು ಈ ವರ್ಷನ, ಅವ್ರದ್ದು ಆ ವರ್ಷನ. ಅಂದರೆ ಇಲ್ಲಿ ಏನು ಮಾಡ್ತಾನೆ, ಗಂಡ ಹೆಂಡತಿ ಮಧ್ಯೆ ಸುಮ್ಮನೆ ದಿನಾ ಜಗಳ, ಒಂದು ರೀತಿ ಈ ಧಾರಾವಾಹಿಗಳಲ್ಲಿ ಜಗಳ ಆಡ್ತಾ ಇರ್ತಾರೆ ನೋಡಿ, ಆ ರೀತಿ ಅತ್ತೆ ಸೊಸೆ, ಅಣ್ಣ ತಮ್ಮ, ಅಥವಾ ಮಾವ ಸೊಸೆ, ಅಥವಾ ಮತ್ತೊಂದು, ಅಂದರೆ ಅಲ್ಲಿ ಬರೀ ಅವರೇ ಜಗಳ, ಇವ್ರದೇ ಇದು ಹಂಗೆ. ಇಲ್ಲೂ ಅಷ್ಟೇ ಒಂದು ರೀತಿ ಕ್ಯಾರೆಕ್ಟರ್ ಚೇಂಜ್ ಆದ್ರೂ ನಿಮ್ಮ ಜಗಳಕ್ಕೆ ಮಾತ್ರ ಏನು ಫುಲ್ ಸ್ಟಾಪ್ ಇರೋದಿಲ್ಲ. ಆ ರೀತಿ ಹುಳಿ ಹಿಂಡ್ಬಿಡ್ತಾನೆ ದಾಂಪತ್ಯದಲ್ಲಿ. ಗಂಡ ಹೆಂಡತಿ ಅಂತ ಹೇಳಿದ್ರೆ ಹೆಂಗೆ ಒಬ್ರನ್ನ ತೊಗೊಂಡು ಒಬ್ರು ಕೋಲ್ ತೊಗೊಂಡು ಹೊಡ್ಕೊಂಡಂಗೆ ಇರುತ್ತೆ. ಆ ರೀತಿಯಲ್ಲಿ ಬಿಸಿ ಬಿಸಿ ಬಿಸಿಯಾಗಿ ನಿಮ್ಮಿಬ್ಬರ ಬಗ್ಗೆ ಒಂಥರ ಏನೋ ಬ ಕುಟುಂಬ ಸದಸ್ಯರು ಏನು ಜಗಳ ಆಡ್ತಾರಪ್ಪ, ಕೋಳಿ ಜಗಳ ಮಾಡ್ದಂಗೆ ಮಾಡ್ತಾರೆ ಅವರು ಅಂತ ಹೇಳಿ ಬೇಜಾರಾಗೋಗ್ಬಿಡ್ತಾರೆ ಎಲ್ಲರೂ. ಅಂದರೆ ಅಷ್ಟು ನಿಮ್ಮ ಬಗ್ಗೆ ಒಂದಿಷ್ಟು ಮನಸ್ತಾಪಗಳು ಇಬ್ಬರ ಮಧ್ಯೆ ಹುಟ್ಕೊಳ್ಳುವಂಥದ್ದಾಗುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ಪ್ರತಿದಿನ ನೀವು ಜಗಳಾಡೋದ್ರಿಂದ ನಿಮ್ಮ ನಿಮ್ಮಲ್ಲೇ ಒಂದಿಷ್ಟು ಅಪನಂಬಿಕೆ ತುಂಬ ಹುಟ್ಕೊಂಡ್ಬಿಡುತ್ತೆ. ಈ ಅಪನಂಬಿಕೆ ಅಂದರೆ ನೀವು ಸ್ವಲ್ಪ ದೂರ ಆಗುವಂಥ ಅವಕಾಶಗಳು ಈ ಅಷ್ಟಮ ಶನಿಯಲ್ಲಿ ಇದೆ. ಅದು ಕೆಲವೊಮ್ಮೆ ಡೈವರ್ಸ್ ರೀತಿಗೂ ಹೋಗುತ್ತೆ, ಅಥವಾ ಮೂರನೇ ವ್ಯಕ್ತಿ ಎಂಟ್ರಿಯಾಗಿ ಒಂದಿಷ್ಟು ಏನೋ ನಿಮ್ಮ ಸಮಸ್ಯೆನ ಬಗೆಹರಿಸ್ಬೋದು, ಅಥವಾ ನಿಮ್ಮ ಮನೆಯ ಗುರು ಹಿರಿಯರು ಮಾತುಕತೆಯ ಮುಖಾಂತರ ಬಗೆಹರಿಸ್ಬೋದು. ಒಮ್ಮೆ ಅತಿರೇಕಕ್ಕೆ ಹೋಗ್ಬೋದು, ಪೊಲೀಸ್ ಸ್ಟೇಷನ್ವರೆಗೂ ಹೋಗ್ಬೋದು. ಈ ಅಷ್ಟಮ ಶನಿ ದಾಂಪತ್ಯದ ಸಮಸ್ಯೆ ತುಂಬ ಕಷ್ಟ. ಸೊ ಹಾಗಾಗಿ ನಾವು ಹೇಳೋದಿಷ್ಟೇ, ಯಾರಿಗೆ ಅಷ್ಟಮ ಶನಿ ಇದೆಯೋ ಸ್ವಲ್ಪ ಮಾತು ಕಡಿಮೆ ಮಾಡಿ, ಅಥವಾ ನಿಮ್ಮ ಪೌರುಷ ಅಂತೀವಲ್ಲ, ಅದು ಹೆಣ್ಣಿರಲಿ ಗಂಡಿರಲಿ, ಸ್ವಲ್ಪ ಕಂಟ್ರೋಲಲ್ಲಿ ಇಟ್ಕೊಳ್ಳೋದು ತುಂಬ ಒಳ್ಳೆಯದು. ಯಾಕೆಂದರೆ ಈ ಸಮಯದಲ್ಲಿ ಮರ್ಯಾದೆ ಹೋಗೋದು ನಿಮ್ಮದು. ಏಕೆಂದರೆ ಕಷ್ಟಪಟ್ಟು ಲಕ್ಷಾನುಗಟ್ಟಲೆ ಖರ್ಚು ಮಾಡಿ ತಂದೆ ತಾಯಿಗಳು ಮದುವೆ ಮಾಡಿಸಿರ್ತಾರೆ. ಇಲ್ಲಿ ಒಂದು ಡೈವರ್ಸ್ ಐದು ನಿಮಿಷ ಅಥವಾ ಒಂದು ತಿಂಗಳು ಅಥವಾ ಒಂದು ಆರು ತಿಂಗಳು ಅಂದ್ಕೊಳ್ಳಿ, ಬಟ್ ಆ ಖರ್ಚು ಆಗಿರೋದು ಯಾರು ಕೊಡ್ತಾರೆ? ಪಾಪ ಆ ನೊಂದ ತಂದೆ ತಾಯಿಗಳಿಗೆ ಸಮಾಧಾನ ಮಾಡೋರು ಯಾರು? ಅದನ್ನು ವಿಚಾರ ಮಾಡಿ ದಯವಿಟ್ಟು. ಹಾಗಾಗಿ ನಾವು ಹೇಳೋದಿಷ್ಟೇ, ಸ್ವಲ್ಪ ಮಾತು ಕಡಿಮೆ ಮಾಡಿ, ಬೇಡದೇ ಇರೋ ವಿಷಯಕ್ಕೆ ತಲೆ ಹಾಕ್ಲಿಕ್ಕೆ ಹೋಗಬೇಡಿ. ನೀವು ನಿಮ್ಮ ಗಂಡನ್ನು ಬಲವಾಗಿ ನಂಬಿ, ನೀವು ಅಷ್ಟೇ ಗಂಡ ಹೆಂಡತಿಯನ್ನು ಬಲವಾಗಿ ನಂಬಿ, ಅಷ್ಟೇ ಸಾಕು. ಅದು ಜೀವನ ಆನಂದವಾಗಿರುತ್ತೆ ಅಂತಲೇ ಹೇಳ್ಬೋದು. ಇದು ನಾಲ್ಕನೇ ಸಮಸ್ಯೆ. ಇನ್ನು ಅಷ್ಟಮ ಶನಿಯಲ್ಲಿ ಐದನೆಯ ಸಮಸ್ಯೆ ತುಂಬ ಇಂಪಾರ್ಟೆಂಟು. ಈ ಐದನೆಯ ಸಮಸ್ಯೆ ನಿಮಗೆ ಹೇಗೆ ಇಂಪಾರ್ಟೆಂಟ್ ಅಂದರೆ ನಿಮಗೆ ಊಟ ಹಾಕ್ತಾ ಇರೋದೇ ಅದೇ. ಈ ಐದನೇ ಸಮಸ್ಯೆ ಅಂದರೆ ಉದ್ಯೋಗ ಅಥವಾ ವ್ಯಾಪಾರ. ಈ ಉದ್ಯೋಗ ವ್ಯಾಪಾರ ಐದನೇ ಸಮಸ್ಯೆ. ಅಷ್ಟಮ ಶನಿಯಲ್ಲಿ ಐದನೇ ಸಮಸ್ಯೆ ಉದ್ಯೋಗ ಅಥವಾ ವ್ಯಾಪಾರ. ಉದ್ಯೋಗದಲ್ಲಿ ಏನಾಗುತ್ತೆ, ಒಂಥರ ಸ್ಥಿರತೆ ಇರೋದಿಲ್ಲ. ಅಂದರೆ ನೀವು ಒಂದು ಕಡೆ ನಿಂತ್ಕೊಳ್ಳೋದಿಲ್ಲ. ಅವ್ರು ಯಾರೋ ಬೈದರು ಅಥವಾ ಅವ್ರು ಯಾರೋ ಏನೋ ಅಂದರು ಅಥವಾ ನಿಮ್ಮ ನಿಮ್ಮಲ್ಲಿ ಏನೋ ಜಗಳ ಆಯಿತು ಅದ ನಂತರ ಅಥವಾ ಕಂಪ್ನಿನೇ ನಿಮ್ಮನ್ನು ಹೊರಗೆ ಹಾಕ್ಬೋದು ಅಥವಾ ಕಂಪ್ನಿ ಇದ್ದರೂ ನೀವೇ ಹೊರಗೆ ಬರ್ಬೋದು. ಅಂದರೆ ನಿಮ್ಗೆ ಅಲ್ಲಿ ನಿಂತ್ಕೊಳ್ಳೋಕ್ಕೆ ಆಗೋದಿಲ್ಲ, ಏನೋ ಪ್ರೆಷರ್ ಜಾಸ್ತಿ ಬೀಳ್ತಾ ಇರುತ್ತೆ, ಒತ್ತಡದಿಂದ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ, ದಿನ ಬೈಸ್ಕೊಳ್ತಾ ಇರ್ತೀರ ಬಾಸ್ ಹತ್ರ ಅಥವಾ ನಿಮ್ಮ ಕೊಲೀಗ್ ಹತ್ರ ಅಥವಾ ನಿಮ್ಮ ಹೈಯರ್ ಆಫೀಸರ್ ಹತ್ರ, ಆಗ್ತಾ ಇಲ್ಲ ಅಲ್ಲಿ ಕೆಲಸ ಮಾಡಲಿಕ್ಕೆ. ಸೊ ಈ ಒಂದು ಅಷ್ಟಮ ಶನಿಯಲ್ಲಿ ಏನಾಗುತ್ತೆ ಅಂದರೆ ಉದ್ಯೋಗ ಪದೇ ಪದೇ ಬದಲಾವಣೆ ಆಗ್ತಾ ಇರುತ್ತೆ. ಸೊ ಒಂದು ಕಡೆ ಸ್ಟ್ಯಾಂಡ್ ಆಗಲ್ಲ, ಸ್ಥಿರತೆ ಅಂತಿರಲ್ಲ, ಅದು ಇರೋದಿಲ್ಲ. ಸೊ ಇದರಿಂದ ನಿಮಗೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗುತ್ತೆ. ಅದೇ ರೀತಿ ವ್ಯಾಪಾರ, ವ್ಯಾಪಾರ ಪಾರ್ಟ್ನರ್ಶಿಪ್ ಇದ್ದರೆ ಅವ್ನು ಬಿಟ್ಟು ಹೋಗ್ಬಿಡ್ತಾನೆ, ಎಲ್ಲ ನಿಮ್ಮ ತಲೆ ಮೇಲೆ ಬೀಳುತ್ತೆ, ನಿಮಗೆ ಅದು ಬ್ಯಾಲೆನ್ಸ್ ಮಾಡಲಿಕ್ಕಾಗಲ್ಲ. ನೀವು ಅದನ್ನು ಮಾರ್ಕೊಳ್ತೀರಾ ಇಲ್ಲ ಲಾಸ್ ಮಾಡಿಕೊಂಡು ಸಾಲಗಾರರಾಗ್ಬಿಡ್ತೀರಾ, ಅದು ಇನ್ನೊಬ್ಬರ ಪಾಲಾಗೋಗ್ಬಿಡುತ್ತೆ. ಈ ರೀತಿಯೂ ಆಗುತ್ತೆ. ಅಂದರೆ ಇಲ್ಲಿ ಉದ್ಯೋಗ ಮತ್ತು ವ್ಯಾಪಾರ ಸ್ಥಿರತೆ ಇರೋದಿಲ್ಲ, ಟೆಂಪ್ರರಿ ಟೈಪ್ ಕಾಣಿಸ್ತಾ ಇರುತ್ತೆ. ಒಂದು ಆರು ತಿಂಗಳು ಇಲ್ಲಿ ಮಾಡ್ತೀರಾ, ಇನ್ನೊಂದು ಆರು ತಿಂಗಳು ಅಲ್ಲಿ ಮಾಡ್ತೀರಾ, ಮತ್ತೆ ಆ ಕಡೆ ಬಿಸ್ನೆಸ್ಸಿಗೆ ಹೋಗ್ತೀರಾ, ಮತ್ತೆ ನೌಕರಿ ಮಾಡ್ತೀರಾ, ಮತ್ತೆ ಬಿಸ್ನೆಸ್ಸಿಗೆ ಹೋಗ್ತೀರಾ, ಮತ್ತೆ ಹೀಗೆ ಬದಲಾವಣೆ ಬರೇ ಒಂದು ಕಡೆ ಸ್ಟ್ಯಾಂಡ್ ಆಗೋದಿಲ್ಲ. ಸೊ ಈ ರೀತಿ ಐದನೇ ಸಮಸ್ಯೆ ನಿಮಗೆ ಕಾಡುವಂಥದ್ದಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಅಷ್ಟಮ ಶನಿಯಲ್ಲಿ ಆರನೆಯ ಸಮಸ್ಯೆ. ಐದು ತುಂಬ ವಿವರಣೆ ಕೊಡೋದು ಬೇಡ, ಯಾಕಂದರೆ ಈ ವಿವರಣೆ ಕೊಟ್ಟಂದರೆ ತುಂಬ ಮಾನಸಿಕಕ್ಕೆ ಹೋಗ್ಬಿಡುತ್ತೆ. ಈ ಉದ್ಯೋಗ ವ್ಯಾಪಾರ ಅದು ಸ್ವಲ್ಪ ಸೂಕ್ಷ್ಮತೆ ಅಂತ ತಿಳಿಸಿದ್ವಿ. ಒಂದು ಕಡೆ ನಿಂದ್ರಲ್ಲ ಅಂದರೆ ನೀವು ನಿಂದಿರ್ಬೇಕಷ್ಟೆ. ಏನೇ ಆಗಿರಲಿ ನ್ಯೂಟ್ರಲ್ ಆಗಿ ತಗೊಳ್ಳಿ. ಒಂದಿಷ್ಟು ಯಾವುದೇ ಸಮಸ್ಯೆ ಬಂದರೆ ಅದಕ್ಕೆ ಒಂದಿಷ್ಟು ಏನಂತಾರೆ ಕಾರಣ ಹುಡುಕೊಳ್ಳಿ, ತಪ್ಪು ನಿಮ್ಮದು ಅವ್ರದ್ದು ಅಂತ. ತಪ್ಪು ನಿಮ್ಮದಾದರೆ ತಿದ್ದುಕೊಳ್ಳಿ, ಏನು ಮಾಡಲಿಕ್ಕಾಗಲ್ಲ. ಅವ್ರು ಬೈತಾರೆ, ಅವ್ರು ಹಾಗೆ ಮಾಡ್ತಾರೆ ಹೀಗೆ ಮಾಡ್ತಾರೆ ಅಂದರೆ ಎಷ್ಟು ಕಂಪ್ನಿ ಚೇಂಜ್ ಮಾಡ್ತೀರಾ ಹೇಳಿ, ತುಂಬ ತೊಂದರೆ ಆಗುತ್ತೆ ನಿಮಗೆ. ಹಾಗಾಗಿ ನಾವು ಹೇಳೋದಿಷ್ಟೇ, ಅದು ಏನಾದರೂ ಸಮಸ್ಯೆ ಇದೆಯಾ ಕೂತ್ಕೊಂಡು ಮಾತಾಡ್ಕೊಳ್ಳಿ, ಬಗೆಹರಿಸ್ಕೊಳ್ಳಿ. ಆಯಿತು ಸರ್, ಇದಕ್ಕೆ ಏನು ಮಾಡ್ಬೇಕು ಹೇಳಿ, ನಾನು ಖಂಡಿತವಾಗಿ ಮಾಡ್ತೀನಿ ಅಂತೇಳಿ. ನಿಮಗೆ ಯಾರಾದರೂ ಗೊತ್ತಿದ್ದರೆ ಫ್ರೆಂಡು, ಅದರಲ್ಲಿ ತುಂಬ ಪ್ರಾವೀಣ್ಯತೆ ಇದೆ, ಅವನತ್ರ ಹೆಲ್ಪ್ ತೊಗೊಳ್ಳಿ, ಆವಾಗ ನಿಮಗೆ ಸರಿ ಹೋಗುತ್ತೆ. ಇಲ್ಲಿ ಇದೇ ರೀತಿ ನೀವು ಪ್ರತಿ ತಿಂಗಳೂ, ಪ್ರತಿ ವಾರ, ಪ್ರತಿ ಮೂರು ತಿಂಗಳಿಗೆ ಒಂದೊಂದು ಕಂಪ್ನಿ ಚೇಂಜ್ ಮಾಡಿದರೆ ಎಷ್ಟಂತ ನೀವು ಹುಡುಕ್ಲಿಕ್ಕೆ ಸಾಧ್ಯ ಆಗುತ್ತೆ. ಕೆಲವೊಮ್ಮೆ ಅನ್ಎಂಪ್ಲಾಯ್ ಆಗಿ ಮನೆಯಲ್ಲೇ ಇರಬೇಕಾಗತ್ತೆ ಸುಮಾರು ದಿನಗಳ ಕಾಲ, ಸುಮಾರು ತಿಂಗಳ ಕಾಲ. ಆವಾಗ ಇನ್ನೂ ಒಂದು ರೀತಿ ಇರುತ್ತೆ ಅದು ಟಾರ್ಚರ್. ಅದ್ರ ಬದಲಾಗಿ ಅವನು ಏನು ಹೇಳ್ತಾನೋ ಆಯ್ತಪ್ಪ, ಏನು ಕ್ಷಮೆ ಇರಲಿ, ಮುಂದೆ ಹೀಗೆ ಮಾಡಲ್ಲ ಅಂತ ಹೇಳ್ಬಿಟ್ರೆ ಅದು ಅಲ್ಲಿಗೆ ಮುಗ್ತೆ. ಅದು ಬಿಟ್ಟು ನಿಮ್ಗೆ ಪೌರುಷ ಇದೆ, ನನಗೆ ದೇಹ ಇದೆ, ನನಗೆ ಬಾಡಿ ಚೆನ್ನಾಗಿದೆ ಅಂತೇಳಿ ಏನಾದರೂ ಮಾಡಿದರೆ ವರ್ಕೌಟ್ ಆಗಲ್ಲ ಈ ಸಮಯದಲ್ಲಿ. ಅಷ್ಟಮ ಶನಿಯಲ್ಲಿ ಅದು ವೀಕ್ ಮಾಡಿಬಿಡ್ತಾನೆ. ಮೊದಲೇದೇ ಆರೋಗ್ಯದಿಂದ ನೀವು ಟುಸ್ ಪಟಾಕಿ ಆಗೋಗ್ಬಿಟ್ಟಿದ್ದೀರ. ಇನ್ನು ಈ ಉದ್ಯೋಗದಲ್ಲಿ ಟುಸ್ ಪಟಾಕಿ ಆಗೋದು ಬೇಡ ಅಂತ ನಾವು ಹೇಳ್ತಾ ಇರೋದು ಅಷ್ಟೇ. ಕಳಕಳಿಯ ಮನವಿ. ಏನಾಗುತ್ತೆ ಸಮಾಧಾನ ರೀತಿಯಲ್ಲಿ ವಿಚಾರ ಮಾಡಿ, ಒಂದಿಷ್ಟು ಸಮಾಧಾನ ರೀತಿಯಲ್ಲಿ ತೆಗೆದುಕೊಳ್ಳಿ. ಸೊ ಏನು ಆಗುತ್ತೆ ಅದನ್ನು ಧೈರ್ಯವಾಗಿ ಎದುರಿಸಿ. ಆದರೆ ನಾವು ಹೇಳೋದಿಷ್ಟೇ ನಿಮಗೆ, ಆದಷ್ಟು ಸತ್ಯದ ಕಡೆ ಇರಿ, ಏನೂ ಆಗೋದಿಲ್ಲ. ಮತ್ತು ಉದ್ಯೋಗದಲ್ಲಿ ಪದೇ ಪದೇ ಬದಲಾವಣೆ ಮಾಡ್ಕೊಳ್ಳೋಕೆ ಹೋಗಬೇಡಿ. ಯಾಕಂದರೆ ಶನಿ ಇದರಲ್ಲಿ ಟೆಂಪ್ ಮಾಡೇ ಮಾಡಿಸ್ತಾನೆ ನಿಮಗೆ, ನಿಮಗೆ ಸಿಟ್ಟು ತರಿಸ್ತಾನೆ, ನಿಮ್ಮನ್ನು ಬಯಸ್ತಾನೆ, ನಿಮ್ಮನ್ನು ಒಂಥರ ಅಪಹಾಸ್ಯ ಮಾಡಿಸ್ತಾನೆ, ನಿಮಗೆ ಆಗದೇ ಇರೋಂಗೆ ಮಾಡ್ತಾನೆ, ನಿಮಗೆ ಏನೇನೋ ಒಂದಿಷ್ಟು ಅವಾಂತರಗಳು ಮಾಡಿಸ್ತಾನೆ. ಇರಲಿ, ಒಂದೆಲ್ಲ ಅನುಭವ ಅಂತ ತಿಳ್ಕೊಳ್ಳಿ. ಆದರೆ ಪೇಷನ್ಸ್ ಕಳ್ಕೊಬೇಡಿ ಅಷ್ಟೇ. ಅವ್ನು ಬೈದನ ಬೈಸ್ಕೊಳ್ಳಿ, ಸಾಯಂಕಾಲ ಹೋಗಿ ಹೇಳಿ, ಸರ್ ನೀವು ಹಿಂಗೆಲ್ಲ ಪಬ್ಲಿಕಲ್ಲಿ ಬೈದರೆ ತುಂಬ ಬೇಜಾರಾಯಿತು, ಏನು ಮಾಡಿದ್ದೀನಿ ಸರ್ ಅಂತ ಕೆಲಸ ಅಂತ ಕೂಲಾಗಿ ಕೇಳಿ. ಆಮೇಲೆ ಅವನಿಗೆ ಅವನೇ ವಿವರವಾಗಿ ಹೇಳ್ತಾನೆ, ಇಲ್ಲ ನಾನು ಮಾಡಿದ ತಪ್ಪಾಯಿತು, ಸಾರಿ, ನೆಕ್ಸ್ಟ್ ಹಿಂಗೆ ಮಾಡಬೇಡ, ಇದು ತಪ್ಪಾಗಿತ್ತು, ಯಾವುದೋ ಟೆನ್ಷನಲ್ಲಿ ಒಟ್ಟಿಗೆ ಬೈದ್ಬಿಟ್ಟೆ, ಬೇಜಾರಾಗಬೇಡ ಅಂತೇಳಿ ಅವಾಗ ನಿಮಗೆ ಧೈರ್ಯ ಕೊಡ್ತಾನೆ ಅವನು. ಆ ರೀತಿಯಲ್ಲಿ ನೀವು ಅವತ್ತು ಕೇಳಿದರೆ ಅವನು ಏಯ್ ಗೆಟ್ ಲಾಸ್ಟ್ ಅಂತ ಹೇಳ್ಬಿಡ್ತಾನೆ. ಸೊ ಇಷ್ಟೇ ವ್ಯತ್ಯಾಸ. ಆ ಬಿಸಿ ಸಮಯದಲ್ಲಿ ಏನು ಮಾತಾಡ್ಲಿಕ್ಕೆ ಹೋಗ್ಬಿಡಿ ಅಂತ ನಾವು ಹೇಳೋದು. ಎಲ್ಲ ತಣ್ಣಗಾದ್ಮೇಲೆ, ಎಲ್ಲವೂ ಒಂದು ಹಂತಕ್ಕೆ ಬಂದಾದಮೇಲೆ ವಿಚಾರ ಮಾಡಿ, ಅವಾಗ ಸರ್ ಏನಾಯಿತು ಅಂತ ಕೇಳಿದಾಗ ಅವನೇ ಕರೆಕ್ಟಾಗಿ ಹೇಳ್ತಾನೆ. ಸೊ ಆವಾಗ ಇದಕ್ಕೆ ಪರಿಹಾರ ಸಿಗುತ್ತೆ. ಓಕೆ, ಇನ್ನು ಇಲ್ಲಿ ಆರನೇ ಸಮಸ್ಯೆ ಅಂತ ಬರೋದಾದರೆ ಇದು ಕೂಡ ತುಂಬ ಇಂಪಾರ್ಟೆಂಟ್. ಈ ಆರನೇ ಅಷ್ಟಮ ಶನಿಯಲ್ಲಿ ಆರನೆಯ ಸಮಸ್ಯೆ ಅಂತ ಹೇಳಿದರೆ ಅದು ಕಾನೂನಿನ ಸಮಸ್ಯೆ. ಈ ಕಾನೂನು ಅಂದರೆ ಯಾವುದೋ ಹಳೆಯ ಸಮಸ್ಯೆ ನಿಮ್ಮನ್ನು ಕಾಡ್ತಾ ಇತ್ತು, ತುಂಬ ಸಮಸ್ಯೆ ಕಾಡ್ತಾ ಇತ್ತು, ಅದು ಈ ಅಷ್ಟಮ ಶನಿಯಲ್ಲಿ ಮತ್ತೆ ರೀಓಪನ್. ಇಲ್ಲಿ ಇದೇ ಸಮಸ್ಯೆಗಳು, ಆರ್ಥಿಕ, ಆರೋಗ್ಯ, ಉದ್ಯೋಗ, ಕೌಟುಂಬಿಕ, ಗಂಡ ಹೆಂಡತಿ ಸಾಕಾಗಿ ಹೋಗಿದೆ. ಇನ್ನು ಇದೊಂದು ಎಲ್ಲಿತ್ತಂದರೆ ಗುರುಗಳೇ ಅಂತ ಹೇಳಿದ್ರೆ ಅದು ಬರುತ್ತೆ, ಏನು ಮಾಡಲಿಕ್ಕಾಗಲ್ಲ. ಈ ಆರನೇ ಸಮಸ್ಯೆ ಕಾನೂನು. ಸುಮ್ಮನೆ ನೀವು ಯಾರಿಗೋ ಮಧ್ಯವರ್ತಿಯಾಗಿ ಸೈನ್ ಮಾಡಿರ್ತೀರ, ಅದು ಏನು ಫೈನಾನ್ಸ್ ವಿಷಯಕ್ಕೆ, ಅಂದರೆ ಸಾಕ್ಷಿಯಾಗಿ. ಈಗ ಅವ್ರು ದುಡ್ಡು ಕಟ್ಟಿಲ್ಲ, ಈಗ ನೀವು ಸೈನ್ ಮಾಡಿದ್ದೀರಾ, ಈಗ ನಿಮ್ಮನ್ನು ಹಿಡ್ಕೊಳ್ತಾರೆ ಬ್ಯಾಂಕ್ನವರು, ಕೊಡಲಿಲ್ಲವ ಬನ್ನಿ ಇಲ್ಲಿ ಮಾತಾಡಿ ಬನ್ನಿ ಪೊಲೀಸ್ ಸ್ಟೇಷನ್ ಹತ್ರ ಅಂತ ಕರೀತಾರೆ. ಭಯ. ಎಂದು ನೀವು ಪೊಲೀಸ್ ಸ್ಟೇಷನ್ ಕಾಲೇ ಇಟ್ಟಿಲ್ಲ, ಕಾಲು ಇಡುವಂಗೆ ಮಾಡ್ತಾನೆ. ಯಾಕಂದರೆ ಇದು ಅಷ್ಟಮ ಶನಿ ಅಷ್ಟು ಸುಲಭ ಅಲ್ಲ. ಇಲ್ಲಿ ಇದು ಆರನೇ ಸಮಸ್ಯೆ ಇದೆಯಲ್ಲ, ಕಾನೂನು ತೊಡಕು, ಇದು ಸಿಕ್ಕಾಕ್ಸ್ಬಿಡುತ್ತೆ. ನಿಮ್ದೇನು ತಪ್ಪಿಲ್ಲ, ನೀವು ಏನೋ ಅವನಿಗೆ ಸಹಾಯ ಮಾಡಲ್ಲ ಅಂತ ಹೋಗಿದ್ದೀರ, ಬಟ್ ಲಾಕ್ ಆಗಿಬಿಟ್ಟು. ಅವಾಗೇನೂ ಆಗಿಲ್ಲ, ಕಳೆದ ಮೂರ್ನಾಲ್ಕು ವರ್ಷ ಕರೆಕ್ಟಾಗಿ ಕಟ್ಟಿದ್ದಾನೆ ಅವನು, ಎಲ್ಲ ನಿಮ್ಮನ್ನು ನೋಡ್ಕೊಂಡಿದ್ದಾನೆ, ನಿಮಗೂ ಏನು ಬೇಕು ಸಹಾಯ ಮಾಡಿದ್ದಾನೆ ಪಾಪ, ಇಲ್ಲ ಅಂತ ನಾ ಹೇಳ್ತಾ ಇಲ್ಲ. ಬಟ್ ಈಗ ಅವನಿಗೆ ಆಗ್ತಾ ಇಲ್ಲ, ಅಲ್ಲಿ ಶನಿ ಪ್ರಭಾವ ಬೀರಿದ್ದಾನೆ, ಅವನಿಗೆ ಕಟ್ಟಲದೇ ಇರೋಂಗೆ ಅವನಿಗೆ ಲಾಕ್ ಮಾಡಿದ್ದಾನೆ, ಇಲ್ಲಿ ನಿಮ್ಮನ್ನು ಇನ್ವಾಲ್ವ್ ಮಾಡಿಸಿದ್ದಾನೆ, ಇಲ್ಲಿ ನಿಮ್ಮನ್ನು ಟ್ಯಾಗ್ ಮಾಡಿದ್ದಾನೆ, ಇಲ್ಲಿ ನಿಮ್ಮನ್ನು ಅವಮಾನ ಮಾಡಿಸ್ತಾ ಇದ್ದಾನೆ. ನೋಡಿ ಎಷ್ಟು ಯಾವಾಗ ಮಾಡಿರೋದು, ಎರಡು ಸಾವಿರದ ಇಪ್ಪತ್ತು ಅಂದ್ಕೊಳ್ಳಿ, ಲಾಕ್ಡೌನ್ ಸಮಯದಲ್ಲಿ ಸೈನ್ ಮಾಡಿದ್ದೀರಾ. ಈಗ ಎರಡು ಸಾವಿರದ ಇಪ್ಪತ್ತೈದು ಆವಾಗ ನಿಮ್ಗೆ ಅಷ್ಟಮ ಶನಿ ಇರಲಿಲ್ಲ ಅಂದ್ಕೊಳ್ಳಿ, ಈಗ ಅಷ್ಟಮ ಶನಿ ನಡೀತಾ ಇದೆ. ಈಗ ಅವನದೇನೋ ಆರ್ಥಿಕ ತುಂಬ ಹದಗೆಟ್ಟು ಹೋಗ್ಬಿಡ್ತು. ಯಾರಿಗೆ ನೀವು ಲೋನ್ ಕೊಡಿಸಿದವನಿಗೆ ಈಗ ಅವನಿಗೆ ಇ ಎಮ್ ಐ ಇರಲಿ, ಬಡ್ಡಿ ಕಟ್ಟಲಿಕ್ಕೂ ಆಗ್ತಾಯಿಲ್ಲ. ನೋಟಿಸ್ ಮೇಲೆ ನೋಟಿಸ್ ಅವನಿಗೆ ಹೋಗ್ತಾ ಇದೆ. ಇನ್ನು ಅವನು ಕೈ ಎತ್ತಿಬಿಟ್ಟ, ನನ್ನ ಕೈಲಿ ಆಗಲ್ಲ, ನೀವೇನು ಬೇಕಾದ್ ಮಾಡಿಕೊಡ್ರಿ ಅಂತ. ಈಗ ನೆಕ್ಸ್ಟ್ ಟಾರ್ಗೆಟ್ ನಿಮ್ಮದು. ಕಾನೂನು ತೊಡಕು ಈ ರೀತಿ ಒಂದಿಷ್ಟು ಸಿಕ್ಕಾಕೊಳ್ತೀವಿ. ಇನ್ನು ಅದೇ ರೀತಿ ಆಸ್ತಿ ವಿಷಯಗಳಿಗೆ ನಿಮ್ಮ ಅಣ್ಣ ತಮ್ಮಂದರಲ್ಲಿ ಏನೋ ನಡೀತಾ ಇರುತ್ತೆ, ನೋಟಿಸ್ ಕೊಡ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಲಾಯರ್ ಟು ಲಾಯರ್. ಅವರಿಲ್ಲ ನಿಮ್ಮ ಬಗ್ಗೆ ಕಂಪ್ಲೇಂಟ್ ಕೊಡ್ಬೋದು, ನಮ್ಮ ಅಣ್ಣ ನಮ್ಮ ತಮ್ಮ ಹಿಂಗೆ ಹರಾಸ್ಮೆಂಟ್ ಮಾಡ್ತಾ ಇದ್ದಾನೆ. ಯಾ ನಿಮ್ಮ ನಿಮಗೆ ಊಹೆನೂ ಬರಲ್ಲ ಇದು. ನಾನು ಹರಾಸ್ಮೆಂಟ್ ಅಂತ ಪದ ಯೂಸ್ ಮಾಡಿದ್ದೀನಿ, ಬಟ್ ನಿಮಗದು ಅನುಭವಕ್ಕೆ ಬಂದರೆ ಗೊತ್ತಾಗುತ್ತೆ. ಅಂದರೆ ಇಲ್ಲಿ ನಮ್ಗೆ ಏನು ಗಂಧ ಗಾಳಿನೇ ಗೊತ್ತಿಲ್ಲ, ಅದು ಪೊಲೀಸ್ ಸ್ಟೇಷನ್ ಯಾಕೆ, ಈ ಕಾನೂನು ಏನು, ಹ್ಞೂ ಹ್ಞೂ ಬಟ್ ಫೇಸ್ ಮಾಡಬೇಕು, ಅದೇ ಇರೋದು ಇಲ್ಲಿ ಟಾಸ್ಕು. ಈ ಆರನೇದ್ದು ಇದೆಯಲ್ಲ, ತುಂಬ ಡೇಂಜರ್ ಇದು. ಇದು ಬಹಳ ನಿಮ್ಮನ್ನು ಎಲ್ಲಿ ಅಂದರೆ ಅಗೌರವ ತುಂಬ ಕಾಣಿಸ್ಬಿಡುವಂಥದ್ದಾಗುತ್ತೆ ಈ ಒಂದು ಆರನೇ ಸಮಸ್ಯೆಯಲ್ಲಿ ಅಂತೇಳಿ. ಸೊ ನೋಡಿ, ನಾವು ಹೇಳೋದಿಷ್ಟೇ, ಸ್ವಲ್ಪ ಇದನ್ನು ಮಾತುಕತೆಯಲ್ಲಿ ಬಗೆಹರಿಸ್ಕೊಳ್ಳಿ. ಏನಾದರೂ ಇತ್ತಂದರೆ ಸರ್ ನಾನು ಪ್ರಯತ್ನ ಮಾಡ್ತೀನಿ, ಅವನು ಎಲ್ಲಿದ್ದಾನೆ ಹೇಳ್ಕೊಂಡು ಬರ್ತೀನಿ, ಏನಂತ ಕೇಳ್ತೀನಿ. ಅಲ್ಲಿವರೆಗೂ ನನಗೊಂದು ತಿಂಗಳು ಒಂದು ಹದಿನೈದು ದಿನನೂ ಟೈಮ್ ತೊಗೊಳ್ಳಿ. ಸೊ ಅವನ ಹತ್ರ ಹೋಗಿ ಮೀಟಾಗಿ, ಏನಪ್ಪ ಯಾಕೆ ಹಿಂಗೆ ಮಾಡಿಕೊಂಡೆ, ಈಗ ನೋಡಿ ನನ್ನ ಮನೆಗೆ ಬಂದು ನನ್ನನ್ನು ಕರಿತಾ ಇದ್ದಾರೆ ಯಾಕೆ ಏನಂತ, ಏನೋ ನಿಮ್ಮ ನಿಮ್ಮಲ್ಲಿ ಏನೋ ಒಂದು ಮಾಡಿ ಅದನ್ನು ಬಗೆಹರಿಸ್ಕೊಳ್ಳಿ. ನೀವೇನಾದರೆ ನಾನೇನು ಮಾಡಲಿ, ನಾನು ಸೈನ್ ಅದನ್ನೆಲ್ಲ ಕೇಳಿದ್ರೆ ಅವ್ರು ಏನೂ ಕೇಳಲ್ಲ. ಮತ್ತು ಅವ್ರು ಪೊಲೀಸ್ ಸ್ಟೇಷನ್ನು, ಕೋರ್ಟು, ಕಚೇರಿ, ನೀವು ಸುಮ್ಮನೆ ದಿನ ಅಲ್ದಾಡಬೇಕಾಗತ್ತೆ. ಸೊ ಮಾತುಕತೆಯಲ್ಲಿ ಬಗೆಹರಿಸ್ಕೊಳ್ಳಿ. ಇನ್ನು ನಿಮ್ಮ ಮನೆಯದ್ದಾಗಿರ್ಬೋದು, ಕೌಟುಂಬಿಕ ಕಲಹಗಳಾಗಿರ್ಬೋದು, ಅಥವಾ ಈ ವರದಕ್ಷಿಣೆ ಅದು ಇದು ಎಲ್ಲದಕ್ಕೂ ಇದು ಟ್ಯಾಗ್ ಇದು. ಸೊ ಯಾವಾಗೋ ಏನೋ ಸ್ಟ್ರೈಕಲ್ಲಿ ಪಾಲ್ಗೊಂಡಿರೋದು ಈಗ ನೋಟಿಸ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಅಥವಾ ಯಾರಿಗೋ ಧಮಕಿ ಹಾಕಿರೋದು ಈಗ ನೋಟಿಸ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಅಥವಾ ಯಾರಿಗೋ ಜಾತಿ ನಿಂದನೆ ಅದು ಇದು ಅಂತ ಏನೇನೋ ಬರುತ್ತೆ ಇವು. ಸೊ ಅವೆಲ್ಲ ಈಗ ನಿಮಗೆ ಪ್ರಾರಂಭ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಏಳನೇ ಸಮಸ್ಯೆ ಅಂತ ಬರೋದಾದರೆ, ನಿಮಗೆ ನೀವು ನಂಬಿರ್ತಕ್ಕಂಥ ವ್ಯಕ್ತಿನೇ ಮೋಸ ಮಾಡಿಬಿಡ್ತಾನೆ. ನಿಮ್ಮ ಸ್ನೇಹಿತರಾಗಿರ್ಬೋದು, ದೂರದ ಸಂಬಂಧಿ ಆಗಿರ್ಬೋದು. ನೀವು ಬಲವಾಗಿ ನಂಬಿಟ್ಟಿರ್ತೀರ, ಅವ್ನು ನನಗೆ ಸಹಾಯ ಮಾಡೇ ಮಾಡ್ತಾನೆ ಗುರುಗಳೇ, ನೀವು ಹೇಳ್ದಂಗೆ ಅವನಲ್ಲ ಅಂತ. ಅವ್ನು ಪರೀಕ್ಷೆ ಮಾಡಿ ನೋಡಿ, ಸಣ್ಣ ಪರೀಕ್ಷೆ, ನಾಳೆ ನನಗೊಂದು ಹತ್ತು ಸಾವಿರ ರೂಪಾಯಿ ಬೇಕು ಕೊಡ್ತೀಯಾ ಅಂತ ಕೇಳಿ. ಉತ್ತರ ಬರೋದು ಮೊದಲೇ, ನೀನು ನಿನ್ನೇನು ಹೇಳ್ಬಾರ್ದಾಗಿತ್ತ, ನಾನು ತೆಗೆದಿಡ್ತಾ ಇದ್ದೆ, ನಾನು ಸ್ಕೂಲ್ ಫೀಸ್ ಕಟ್ಬಿಟ್ಟೆ ಮಕ್ಕಳದು ಬೆಳಗ್ಗೆ ಅಂತ ಹೇಳ್ತಾರೆ. ಬಟ್ ನಿಮ್ಮ ನಂಬಿಕೆ ಎಲ್ಲೋ ಹೋಯ್ತು, ಅದನ್ನು ವಿಚಾರ ಮಾಡಿ. ಅಂದರೆ ಇಲ್ಲಿ ಏನಾಗುತ್ತೆ, ಸಹಾಯ ಮಾಡೋ ಮನಸ್ಸಿದ್ರೂ ಶನಿ ಅವನಿಗೆ ಮಾಡ್ಲಿಕ್ಕೆ ಬಿಡಲ್ಲ. ಅವನು ತಪ್ಪಲ್ಲ ಇಲ್ಲಿ, ಶನಿ ಆ ರೀತಿ ಅವನು ಪರಿವರ್ತನೆ ಮಾಡಿಸ್ಬಿಡ್ತಾನೆ. ನೀವು ಕೇಳೋದು ಅನ್ಎಕ್ಸ್ಪೆಕ್ಟೆಡ್ ಇದ್ರೂ ಅವನು ಅಡ್ವಾನ್ಸ್ ಆಗಿ ಅವನಿಗೆ ರೀಚ್ ಮಾಡಿಸ್ಬಿಡ್ತಾನೆ, ಕೊಡಬೇಡ ಅವನಿಗೆ ಅಂತೇಳಿ. ಅಂದರೆ ಗೈಡು ಅವನೇ ಮಾಡ್ತಾನೆ ಅಲ್ಲಿ ಅವನಿಗೆ, ನೀನು ಕೊಡಬೇಡ, ಕೊಟ್ಟರೆ ನಿಂಗೆ ಬರಲ್ಲ ನೋಡು ಅಂತೇಳಿ. ಅವ್ರಿಗೆ ಹೇಗೆ ಮೆಸೇಜ್ ಹೋಗುತ್ತೋ ಗೊತ್ತಿಲ್ಲ, ಬಟ್ ನಾವು ಕೇಳಿದ ತಕ್ಷಣ ಇಲ್ಲ ಅನ್ನೋ ಒಂದು ಪದ ಮಾತ್ರ ಪ್ರಿಯಾರಿಟಿ ಕೊಡಿಸ್ಬಿಡ್ತಾನೆ.
ಇದು ಸಿಂಹರಾಶಿಯವ್ರು ನೆನ್ಪಿಟ್ಕೊಳ್ಳಿ. ಅಂದರೆ ಯಾವುದೇ ಕಾರಣಕ್ಕೂ ಸ್ನೇಹಿತರು ಸಂಬಂಧಿಕರ ಹತ್ರ ಸಹಾಯ ಕೇಳಲಿಕ್ಕೆ ಹೋಗಬೇಡಿ. ನನ್ನ ಪ್ರಕಾರ ಕೇಳಲೇಬೇಡಿ. ಅದೇನಾಗುತ್ತೆ ಕಷ್ಟ ನೀವೇ ಅನುಭವಿಸಿ, ತೊಂದರೆ ಇಲ್ಲ, ನಾವೇ ಅನುಭವಿಸೋಣ. ನಮ್ಮ ಕಷ್ಟ ನಮ್ಮ ಸಮಸ್ಯೆ ಇರಲಿ, ನಾವೇ ತುಳಿಯೋಣ, ನಾವೇ ಸವಿಯೋಣ. ಬಟ್ ಕೇಳಿ ಅವಮಾನ ಆಗೋದು ನನಗಿಷ್ಟ ಇಲ್ಲ ಅಂತ ನಾನು ಹೇಳ್ತೇನೆ. ಯಾಕೆಂದರೆ ಇಲ್ಲಿ ಅವಮಾನ ಆಗುತ್ತೆ. ಅಥವಾ ಅವ್ರನ್ನ ನಂಬಿ ನೀವೇನಾದರೂ ಕೈ ಹಾಕಿದ್ದೇ ಆಗಲಿ, ಅವ್ನು ನಾಳೆ ದುಡ್ಡು ಕೊಡ್ತಾನೆ ಅಂತೇಳಿ ಇವತ್ತೆಲ್ಲ ಮೂವ್ ಮಾಡಿಬಿಟ್ರೆ ನಾಳೆ ಅವ್ನು ದುಡ್ಡು ಇಲ್ಲ, ಫೋನು ರಿಸೀವ್ ಮಾಡ್ತಾಯಿಲ್ಲ, ಎಲ್ಲಿ ಹೋಗ್ತೀರ ಅವಾಗ? ಅದೇ ಬೆನ್ನಿಗೆ ಚೂರಿ ಹಾಕೋದಂತ. ಅವ್ನು ನೇರವಾಗೂ ಹೇಳಲ್ಲ ನಾನು ಕೊಡಲ್ಲ ಅಂತ, ಏನೋ ತೂಗತಿ ಮೇಲೆ ನಾಳೆ ಬೆಳಿಗ್ಗೆ ಏನೋ ಒಂದು ಮಾಡ್ತೀನಿ ಬಿಡಪ್ಪ ಅಂತ ಹೇಳ್ತಾನೆ. ಅವನ ಹತ್ರ ದುಡ್ಡು ಕೊಳಿತಾ ಇದೆ, ಆದರೂ ಕೊಡಲ್ಲ. ಪರೀಕ್ಷೆ ಮಾಡಿ ಬೇಕಾದ್ರೆ ನಿಮಗೆ ಗೊತ್ತಾಗುತ್ತೆ. ಸೊ ಇದು ಏಳನೇ ಸಮಸ್ಯೆ. ನಂಬಿದವರು ಬೆನ್ನಿಗೆ ಚೂರಿ ಹಾಕ್ತಾರೆ. ಹಾಗಾಗಿ ಯಾರನ್ನೂ ಈ ಅಷ್ಟಮ ಶನಿ ಮುಗಿಯೋವರೆಗೂ ಬಲವಾಗಿ ನಂಬಲು ಹೋಗಬೇಡಿ. ಇವ್ರು ನಂಗೆ ಸಹಾಯ ಮಾಡೇ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ಅಂತೂ ಇಟ್ಕೊಳ್ಳಿಕ್ಕೆ ಹೋಗಬೇಡಿ. ಸೊ ಇದು ಒಂದಿಷ್ಟು. ಇನ್ನು ಕೊನೆಯದು ಅಷ್ಟಮ ಶನಿಯಲ್ಲಿ ಕೊನೆಯ ಸಮಸ್ಯೆ ಅಂತ ಹೇಳಿದರೆ ಮಾನಸಿಕ ಒತ್ತಡ, ಡಿಪ್ರೆಷನ್. ತುಂಬ ಮಾನಸಿಕ ಒತ್ತಡ. ಈ ಏಳೂ ಸಮಸ್ಯೆಗಳು ನಿಮಗೆ ಒಂದಲ್ಲ ಒಂದು ಈ ಖಾರ ಕೊಟ್ಟು ಮುಷಿಯನ್ನು ಇರುತ್ತಲ್ಲ, talk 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 ಹಂಗೆ ತಲೆ ಮೇಲೆ ಹೊಡಿತಾ ಇರುತ್ತವೆ. ಒಂದು ಗಂಡ ಹೆಂಡತಿ, ಆರ್ಥಿಕ, ಆರೋಗ್ಯ, ಮನಸ್ತಾಪ, ಅದು ಇದು ಮತ್ತು ಮಗದೊಂದು ಸಮಸ್ಯೆ, ಒಂದಿಷ್ಟು ಇಷ್ಟು ಒಂದಿಷ್ಟು ಒಂದಿಷ್ಟು ಈ ಸೈಜಲ್ಲಿ ನಿಮಗೆ ಪ್ರತಿದಿನ, ಪ್ರತಿ ವಾರ, ಪ್ರತಿ ತಿಂಗಳು ಬರ್ತಾ ಇರುತ್ತೆ. ಇದರಿಂದ ಒತ್ತಡ, ಮಾನಸಿಕ ಎಲ್ಲವೂ ಚಟ್ನಿ ರುಬ್ಬಿದಂಗೆ ರುಬ್ಬುತ್ತಾನೆ ಇರ್ತಾರೆ. ಇದರಿಂದ ನಿಮಗೆ ಜೀವನ ಮಾಡಲಿಕ್ಕೆ ಕಷ್ಟ ಅನಿಸ್ಬಿಡುತ್ತೆ. ಒಂದು ಕಡೆ ನಿಂತ್ಕೊಳ್ಳೋದಿಲ್ಲ, ಬದಲಾವಣೆ ನಿತ್ಯ ನಿರಂತರ. ಈ ತಿಂಗಳು ಬೆಂಗಳೂರಲ್ಲಿದ್ದರೆ ಮುಂದಿನ ತಿಂಗಳು ಮಂಗಳೂರು ಅಂತೀರ, ಮುಂದಿನ ತಿಂಗಳು ಮಂಗಳೂರು ಆದಮೇಲೆ ಮೈಸೂರಿಗೆ ಬರ್ತೀರ. ಇದೇ ಉದ್ಯೋಗದಗೋಸ್ಕರವಾಗಿ ತಿರುಗಾಟ, ನಿಮ್ಮ ಸ್ಥಿರತೆ ಇರೋದಿಲ್ಲ, ಮೈಂಡ್ ಒತ್ತಡ ಒತ್ತಡ. ಇಲ್ಲಿ ಅವಮಾನ ಆಯ್ತಂದ್ರೆ ಇನ್ನೊಂದು ಕಡೆ ಹೋಗ್ತೀರ, ಅಲ್ಲಿ ಅವಮಾನ ಆಯ್ತಂದ್ರೆ ಮತ್ತೊಂದು ಕಡೆ ಹೋಗ್ತೀರ. ಸೊ ಸ್ಥಾನ ಬದಲಾವಣೆ ಯಾವುದಕ್ಕೆ? ಒತ್ತಡ, ಪ್ರೆಷರ್ ಜಾಸ್ತಿ ಆಗುತ್ತೆ, ಡಿಪ್ರೆಷನ್ಗೆ ಹೊಟ್ಟೋಗ್ಬಿಡ್ತೀರ, ಏನು ಮಾಡ್ಬೇಕಂತ ಗೊತ್ತಾಗೋದಿಲ್ಲ. ಕೆಲವೊಮ್ಮೆ ಎಲ್ಲೆಲ್ಲೋ ಹೋಗ್ಬಿಡ್ತೀರ, ದೂರದ ಪ್ರಯಾಣ ಏನಂತ ಗೊತ್ತಾಗಲ್ಲ, ಮೈಂಡಿಗೆ ಏನು ವರ್ಕೇ ಆಗಲ್ಲ. ಈ ರೀತಿ ಸಮಸ್ಯೆ ನಿಮಗೆ ಈ ಅಷ್ಟಮ ಶನಿಯಲ್ಲಿ ಆಗುವಂಥ ಈ ಕೊನೆಯ ಸಮಸ್ಯೆ ಇದೆಯಲ್ಲ, ಅಷ್ಟಮ ಶನಿಯಲ್ಲಿ ಕೊನೆಯ ಸಮಸ್ಯೆ, ಅದು ತುಂಬ ಅಘೋರ ಮಾನಸಿಕ ಒತ್ತಡ. ಯಾಕಂದರೆ ಅದು ಬಂಗಾರ ಇದ್ದಂಗೆ, ಎಷ್ಟೇ ಇದ್ರೂ ಅದು ಬೆಲೆ ಜಾಸ್ತಿ ಇರುತ್ತೆ, ಅಂದರೆ ಆ ಸಮಸ್ಯೆ ಜಾಸ್ತಿ ಇರುತ್ತೆ. ಬೇರೆಯವ್ರಿಗೆ ಇಷ್ಟು ಕಾಣಿಸುತ್ತೆ, ಬಟ್ ನಮಗಿಷ್ಟು ಭಾರ.
ಆ ರೀತಿ ಮಾನಸಿಕ ಒತ್ತಡಗಳು ಅದು ಎಲ್ಲವೂ ಸೇರಿಕೊಂಡಿರುತ್ತೆ. ಉದ್ಯೋಗ, ಕುಟುಂಬ, ಆರ್ಥಿಕ, ಆರೋಗ್ಯ, ಸಂಬಂಧಗಳು ಎಲ್ಲವೂ ಲಾಕ್, ಒಂಥರ ಲಾಕ್ ಆಗಿಬಿಡ್ತೀವಿ ಎಲ್ಲ ಕಡೆ. ಏನು ಮಾಡಬೇಕಂತ ಗೊತ್ತಾಗೋದಿಲ್ಲ. ಒತ್ತಡ, ಎಲ್ಲದಕ್ಕೂ ಒತ್ತಡ ಹಾಕ್ತಾರೆ. ಸೊ ಇದರಿಂದ ಬೆಂದು ಹೋಗ್ಬಿಡ್ತೀರ, ಏನು ಮಾಡಬೇಕಂತ ತೋಚೋದಿಲ್ಲ, ತುಂಬ ಕಷ್ಟ ಅನಿಸುತ್ತೆ. ಇದು ಅಷ್ಟಮ ಶನಿಯ ಒಂದಿಷ್ಟು ನಾವು ಮಾಡಿರ್ತಕ್ಕಂಥ ಎಂಟು ಸಮಸ್ಯೆಗಳು. ಇದು ನಿಮಗೆ ಇಷ್ಟ ಆಗಿದೆ ಅಂತ ನಾವು ತಿಳ್ಕೊಂಡಿದ್ದೀವಿ. ಸೊ ಪರಿಹಾರಗಳನ್ನು ಮುಂದಿನ ಭಾಗದಲ್ಲಿ ತಿಳಿಸ್ತೀನಿ. ಮತ್ತೆ ಇಪ್ಪತ್ತೈದು ನಿಮಿಷ ಆಯಿತು, ಯಾಕೆಂದರೆ ತುಂಬ ಸಮಯ ಬೇಕು. ನಮ್ಮ ಪ್ರಕಾರ ಇದು ಏನಾಯಿತು ಅಂದರೆ ಸುಮ್ಮನೆ ಪರಿಹಾರ ಹೇಳೋದು ನಿಮಗೆ ಈ ಸಮಸ್ಯೆ ಅದಲ್ಲ, ವಿವರಣೆ ಕೊಡಬೇಕು. ವಿವರಣೆ ಕೊಟ್ಟಾಗ ನಿಮಗೇನು ಅನಿಸುತ್ತೆ, ಓ ಇದು ಕರೆಕ್ಟಾಗಿ ಅನಿಸುತ್ತೆ, ನಿಮ್ಮ ಒಂದು ಅನುಭವಕ್ಕೂ ಬರುತ್ತೆ. ಸೊ ಅದಕ್ಕೆ ಒಂದು ಫಲ ಸಿಗುತ್ತೆ ನಮ್ಮ ನಮ್ಮ ಕಳಕಳಿಯ ಆಸೆ ಅಷ್ಟೇ. ಸೊ ಇರಲಿ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಹಾಗೂ ನಮ್ಮ ಎಸ್ ಎಸ್ ಪಿ ಯೂಟ್ಯೂಬ್ ಚಾನಲನ್ನು ಬೆಂಬಲಿಸಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ಭಾಗ ಮೂರರಲ್ಲಿ ಈ ಅಷ್ಟಮ ಶನಿಗೆ ಅಷ್ಟ ಪರಿಹಾರಗಳನ್ನು ತಿಳಿಸಿಕೊಳ್ಳುವಂಥದ್ದಾಗುತ್ತೆ. ಅಲ್ಲಿವರೆಗೂ ನಿರೀಕ್ಷಣೆ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಷಯ ಮುಗಿಸ್ತಾ ಇದ್ದೀವಿ. ಮತ್ತೆ ಪರಿಹಾರಗಳೊಂದಿಗೆ, ಅಷ್ಟಮ ಶನಿಯ ಪರಿಹಾರಗಳೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.